ಸ್ನೇಹಿತರೆ, ರಾಜ್ಯದ ಜನರಿಗೆ ಕಾಂಗ್ರೆಸ್ ಸರ್ಕಾರದ ಕಡೆಯಿಂದ ಭರ್ಜರಿ ಬಂಪರ್ ಕೊಡುಗೆ, ಮತ್ತೆ ಎರಡು ಹೊಸ ಗ್ಯಾರಂಟಿಗಳ ಘೋಷಣೆ. ಹೌದು ಸ್ನೇಹಿತರೆ, ಮಹಿಳೆಯರು ಅಂದ್ರೆ ಮನೆಯ ಹಿರಿಯ ಮಹಿಳೆ ಏನಿರ್ತಾರೆ ಅವರಿಗೆ ಒಂದು ಲಕ್ಷ. ಹೌದು, ಅದ್ರ ಜೊತೆಗೆ ಈಗ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣ ಬದಲು ಐದು ಸಾವಿರ ಹಣ ಘೋಷಣೆ. ಹಾಗಾದ್ರೆ ಬನ್ನಿ, ಇದ್ರ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಪ್ರತಿಯೊಬ್ರು ನೋಡ್ಲೇಬೇಕಾದಂತ, ತಿಳ್ಕೊಳ್ಳೇಬೇಕಾದಂತ ಮಾಹಿತಿ. ಇದೀಗ ಬಂದಿರುವಂತ ಹೊಸ ಅಪ್ಡೇಟ್, ಕಾಂಗ್ರೆಸ್ ಸರ್ಕಾರದ ಮತ್ತೊಂದು ಭರ್ಜರಿ ಗುಡ್ ನ್ಯೂಸ್. ಎರಡು ಹೊಸ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದೆ. ಯಾವಾಗ್ಲಿಂದ ಇದು ಜಾರಿಗೆ ಬರ್ತಾ ಇದೆ, ಯಾವ ರೀತಿ ನೀವು ಹಣವನ್ನ ಪಡಿಬೇಕು ಅಂದ್ರೆ ಈ ಮ- ಮನೆಯಲ್ಲಿ ಹಿರಿಯ ಮಹಿಳೆಯರು ಏನಿರ್ತಾರೆ, ವಯಸ್ಸಾದಂತವರು, ಅವರು ಒಂದು ಲಕ್ಷ ಹಣವನ್ನ ಯಾವ ರೀತಿ ಪಡೆಯೋದು, ಮತ್ತೆ ಗೃಹಲಕ್ಷ್ಮಿಯರಿಗೆ ಎರಡು ಸಾವಿರ ಬದಲು ಐದು ಸಾವಿರ ಯಾವಾಗ್ಲಿಂದ ಸಿಗುತ್ತೆ, ಏನ್ ಮಾಡ್ಬೇಕು ಅದಕ್ಕೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಡೀಟೇಲ್ಸ್ ನ ನಿಮಗೆ ತಿಳಿಸ್ಕೊಡ್ತಾ ಇದೀನಿ. ಪ್ರತಿಯೊಬ್ರು ಈ ಒಂದು ಮಾಹಿತಿಯನ್ನ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡ್ದೇನೆ. ಜೊತೆಗೆ ಆದಷ್ಟು ಮಂದಿಗೆ ಈ ಒಂದು ಮಾಹಿತಿಯನ್ನ ಕೂಡಲೇ ಶೇರ್ ಮಾಡಿಬಿಡಿ. ಹಾಗಾದ್ರೆ ಬನ್ನಿ, ಇದೀಗ ಬಂದಿರುವಂತಹ ಒಂದು ಹೊಸ ಅಪ್ಡೇಟು, ಕಾಂಗ್ರೆಸ್ ಮತ್ತೆರಡು ಹೊಸ ಎರಡು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿರುವಂತದ್ದು. ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಡೀಟೇಲ್ ಆದಂತ ಮಾಹಿತಿಯನ್ನ ನೋಡೋಣ. ಜೊತೆಗೆ ಮಾಹಿತಿಗೆ ಒಂದು ಲೈಕ್ ಅನ್ನ ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಅನ್ನ ಮಾಡಿ. ಹೌದು ಸ್ನೇಹಿತರೆ, ಕಾಂಗ್ರೆಸ್ ಸರ್ಕಾರ ಏನಿದೆ ಇದೀಗ ತಾನೇ ಬಂದಿರುವಂತಹ ಹೊಸ ಅಪ್ಡೇಟ್ ಪ್ರಕಾರ ಎರಡು ಭರ್ಜರಿ ಹೊಸ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದೆ. ಆ ಒಂದು ಎರಡು ಹೊಸ ಗ್ಯಾರಂಟಿಗಳನ್ನ ನಿಮಗೆ ಈಗ ಆಲ್ರೆಡಿ ತಿಳಿಸಿದ್ದೀನಿ. ಇದರ ಮುಂದಿನ ಪ್ರಾಸೆಸ್ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಸ್ನೇಹಿತರೆ, ಕಾಂಗ್ರೆಸ್ ಸರ್ಕಾರ ಏನಿದೆ ಈಗ ಲೋಕಸಭಾ ಚುನಾವಣೆಯನ್ನ ಗಮನದಲ್ಲಿಟ್ಕೊಂಡು ಮತ್ತೆ ಎರಡು ಹೊಸ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದೆ. ಸಿಂಪಲ್ ಆಗಿ ಒಂದು ಗೃಹಲಕ್ಷ್ಮಿ ಏನಿದೆ ಎರಡು ಸಾವಿರ ಹಣವನ್ನ ಪಡಿತಾ ಇದ್ರಲ್ಲ, ಅದನ್ನ ಐದ್ ಸಾವಿರ ಏರಿಕೆ ಮಾಡಿದೆ. ಹೌದು ಸ್ನೇಹಿತರೆ, ಇದ್ರ ಜೊತೆಗೆ ಮನೆಯ ಮಹಿಳೆಯರು ಅಂದ್ರೆ ಹಿರಿಯ ಮಹಿಳೆಯರು ಮನೆಯಲ್ಲಿ ಅಥವಾ ರೇಷನ್ ಕಾರ್ಡ್ ನಲ್ಲಿ ಯಾರು ಹಿರಿಯರು ಯಾರು ಇರ್ತಾರೆ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಹಣವನ್ನ ಘೋಷಣೆ ಮಾಡ್ತಾ ಇದೆ. ಸ್ನೇಹಿತರೆ, ಇದು ಯಾವ ರೀತಿ ಅಂದ್ರೆ ಪ್ರಾಸೆಸ್ ಯಾವ ರೀತಿ ಇರುತ್ತೆ ಅಂದ್ರೆ, ಇದು ಕಾಂಗ್ರೆಸ್ ಸರ್ಕಾರ ಏನಿದೆ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಬಂದ್ರೆ ಮಾತ್ರ ಅಂತ ಆ ನೀವು ತಿಳ್ಕೊಳ್ಬೇಕು ಮೊದಲು. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ತಾವು ಏನು ಆ ಮತ್ತೆ ಆಡಳಿತಕ್ಕೆ ಬಂದ್ರೆ, ಆ ಕಾಂಗ್ರೆಸ್ ಸರ್ಕಾರ ಏನಾದ್ರು ಗೆದ್ರೆ ನಾವು ಈ ರೀತಿಯಾದಂತ ಒಂದು ಹೊಸ ಎರಡು ಗ್ಯಾರಂಟಿಗಳನ್ನ ಇಮಿಡಿಯೇಟ್ಲಿ ಆಗಿ ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಆ ಏನು ಗೃಹಲಕ್ಷ್ಮಿಯರಿಗೆ ಮತ್ತೆ ಯಾವುದೇ ರೀತಿಯ ಒಂದು ನೋಂದಣಿ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಯಾರ್ಯಾರೀಗ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ಹಣವನ್ನ ಪಡಿತಿರ್ತಾರ ಅವ್ರಿಗೆ ಇಮಿಡಿಯೇಟ್ಲಿ ಆಗಿ ಐದು ಸಾವಿರ ಹಣವನ್ನ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೂ ಅದ್ರ ಜೊತೆಗೆ ಹಿರಿಯ ಮಹಿಳೆಯರು ಮನೆಯಲ್ಲಿ ರೇಷನ್ ಕಾರ್ಡ್ ನಲ್ಲಿ ಯಾರು ವಯಸ್ಸಾದಂತವ್ರು ಇರ್ತಾರೆ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಯಾವ ರೀತಿಯಪ್ಪ ಅಂದ್ರೆ ಇದಕ್ಕೆ ಸಪರೇಟ್ ಆದಂತ ಪ್ರಾಸೆಸ್ ಇರುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಅಪ್ಲೈ ಮಾಡೋದಿರುತ್ತೆ, ಅಪ್ಲೈ ಅನ್ನ ಮಾಡ್ಬೇಕು. ನಂತರ ನಿಮ್ಗೆ ಯಾವ ದಿನಾಂಕದಿಂದ ಈ ಒಂದು ಒಂದು ಲಕ್ಷ ರೂಪಾಯಿ ಹಣ ನಿಮ್ಗೆ ಯಾವ ದಿನಾಂಕಕ್ಕೆ ಈ ಒಂದು ಒಂದು ಲಕ್ಷ ರೂಪಾಯಿ ಹಣವನ್ನ ನಾವು ಬಿಡುಗಡೆ ಮಾಡ್ತೀವಿ ಅಟ್ ಎ ಟೈಮ್ ಅಂತ ಹೇಳಿದ್ದಾರೆ. ಒಂದು ಲಕ್ಷ ರೂಪಾಯಿ ಹಣವನ್ನ ಒಟ್ಟಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಏನು ಸ್ವಲ್ಪ ಸ್ವಲ್ಪ ಹಣ ಕೊಡಲ್ಲ, ಒಂದು ಲಕ್ಷ ರೂಪಾಯಿ ಅಕೌಂಟಿಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಇದು ಯಾವ ದಿನಾಂಕ ಬರುತ್ತೆ, ಯಾವ ರೀತಿ ಅನ್ನೋದ್ರ ಬಗ್ಗೆ ಈ ಒಂದು ಕಾಂಗ್ರೆಸ್ ಸರ್ಕಾರ ಲೋಕಸಭೆ ಚುನಾವಣೆಯಲ್ಲಿ ಗೆದ್ದಾಗ ಮಾತ್ರ ನಮಗೆ ಗೊತ್ತಾಗುತ್ತೆ. ಈ ರೀತಿಯಾದಂತಹ ಎರಡು ಭರ್ಜರಿ ಗುಡ್ ನ್ಯೂಸ್ ಗಳನ್ನ, ಎರಡು ಹೊಸ ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಸರ್ಕಾರ ಮತ್ತೆ ಘೋಷಣೆ ಮಾಡಿದೆ.